ಬಡ ಬಡ ಅಡುಗೆ ಮಾಡಿಟ್ಟು ಹೊರಗಿನ ಕೆಲಸ ಮಾಡ್ಕೋಬೇಕು. ಪಾಪ ಮೈದ್ನಗಳು ಎದ್ದು ಅಂದ್ರೆ ಅತ್ತಿಗೆಮ್ಮ ಹೊಟ್ಟೆ ಹಸತಿ, ಅತ್ ಅತ್ತಿಗೆಮ್ಮ ಹೊಟ್ಟೆ ಹಸತ್ ಅಂತಂದು ಪಾಪ ಪರದಾಡ್ತಾವು. ಮತ್ತು ನಾ ಕೊಡ್ಲಾರ್ದ ಉಣ್ಣೋದೇ ಇಲ್ಲ. ಅದಕ್ಕೆ ಬಡ ಬಡ ಮಾಡಿಟ್ಟು ಅವ್ರಿಗೆ ಹಚ್ಚಿ ಕೊಟ್ಟು ಮುಂದಿನ ಕೆಲಸ ಮಾಡಕತ್ನಿ ಅಂದ್ರೆ ಎಲ್ಲ ದಡ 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 ಕೆಲಸ ಆಗ್ತಾವು.
ಸರಸ್ವತಿ,
ಮಳಿಗೆ ಕಟ್ಟಿಗೆ ಹಸಿ ಆಗಿಬಿಟ್ಟಾವು, ಹತ್ತತಿ ಆರ್ತತಿ ಒಲಿ. ಉಫ್ ಉಫ್.
ಸರಸ್ವತಿ, ಎಷ್ಟೊತ್ತ ನಾವು ಅದ್ರಾಗ ತಗೋಣ ಅನ್ನೋಲ್ಲ.
ಅಯ್ಯ ರೀ, ಕೇಳಿಸ್ಲಿಲ್ಲ ನನಗೆ.
ಹೌದೇನು? ಆತ್ ಬಿಡು ಹಂಗಾರೆ.
ಆಯ್ತು, ಚಾ ಏನಾರ ಮಾಡ್ಕೊಡ್ಲೇನ?
ಏ ಬೇಡ ಬೇಡ ಬೇಡ, ಆಗಲೇ ಕುಡ್ದೇನು ತಗೋ, ಏನು ಬೇಡ. ಇಲ್ಲಿ ತಗೋ, ನಾನು ಕೆಲಸ ಇತ್ತು ಬರ್ತೀನಿ. ಹಿಂಗೆ ನಡೆದಿದ್ದ ವಿಷಯ ಮಾತಾಡಲಿ, ಹೆಂಗೆ ಮಾಡಲಿ? ಪಾಪ ಮನ್ಸಿಗೆ ತಿಳ್ಕೊತಾಳೆ ಏನು?
ರೀ ನಿಂದಿರಿ ಒಂಚೂರು. ನಿನ್ ನೋಡ್ರಿ, ನೀವು ಇಲ್ಲಿ ತನಕ ಬಂದಿರಿ, ನೀವು ಕಾರಣ ಇಲ್ದ ಯಾರ ಹಂತಕ್ಕೂ ಬರಂಗಿಲ್ಲ. ಹೇಳ್ರಿ ಏನಾತು? ನಿಮ್ಮ ಮನಸ್ಸಿನಾಗ ಏನೋ ಒಂದು ವಿಷಯ ಕೊರೆಯಾಕತ್ತೈತೆ ಅನ್ನೋದು ನನಗೆ ಗೊತ್ತು. ಏನಂತ ಮಾತಾಡ್ರಿ, ಹೇಳ್ರಿ.
ಅದು ಹೆಂಗೆ ಹೇಳಿ, ಪದೇ ಪದೇ ಹೇಳಬಾರ್ದು ಈ ವಿಷಯ. ಆದರೂ ಮಾತಾಡೋಕೆ ಬೇಕಾಕತಿ, ಸುಮ್ಮನೆ ಇದ್ರೆ ಸರಿ ಅನ್ಸಲ್ಲ. ನಿನ್ನೆ ನಿನಗೆ ದೇವಸ್ಥಾನದಾಗ ಆ ರೀತಿ ಅವಮಾನ ಆತಲ್ಲ, ಅದಕ್ಕೆ ಅತ್ತಿ ಸುಮ್ಮನೆ ಇರಲಿಲ್ಲ, ಬಾಯಿ ಬಂದಂಗೆ ಮಾತಾಡಿದ್ಲು. ನಿಮ್ಮ ಮನ್ಸಿಗೆ ಏನಾರ ಹಿಂಗೆ ಬೇಜಾರಾತನು ಅಂತ ಕೇಳಾತಿದ್ನಿ ಅಷ್ಟೆ.
ಏ ಏನು ಬೇಜಾರಿಲ್ಪ, ನಾ ಯಾಕೆ ಬೇಜಾರು ಮಾಡ್ಕೊಳ್ಳಿ? ನನಗೆ ಮೂರು ಮಕ್ಕಳು ಅದಾವ ಹುಲಿ ಅಂತ, ನಾ ಯಾಕೆ ಹೆದರ್ಲಿ?
ನೋಡು ಸರಸ್ವತಿ, ನೀನು ಮೈದ್ನಗಳನ್ನ ಮಕ್ಳು ಅಂತ ನೀ ತಿಳ್ಕೊಂಡು, ನಾ ಬೇಡ ಅಂತ ಹೇಳಂಗಿಲ್ಲ. ನಾಳೆ ಅವ್ರ ಹೆಂಡ್ರು ಬಂದ್ಮ್ಯಾಗ ಅವರು ಅವ್ರ ಜೊತೆ ಅವ್ರ ಜೀವನ ಅವ್ರು ನೋಡ್ಕೊಳ್ಳುವಾರ. ಆಮೇಲೆ ನೀನು ಮನ್ಸಿಗೆ ಬೇಜಾರಾಗ್ಬಾರ್ದ. ಅದಕ್ಕೆ ನೋಡು, ನೀನು ಅತಿಯಾಗಿ ಇದನ್ನು ಮಾಡ್ಕೋಬೇಡ ಅಂತಷ್ಟೆ.
ಅಲ್ರಿ, ಏನು ಹೊಟ್ಯಾಗ ಇದ್ದ ಕೂಸು ಒದೀತಂತಂದು ನಾವು ಏನಾರ ಮಾಡ್ತೇವನ? ಸಂತೋಷ ಪಡ್ತೇವೆ. ಹಂಗೆ ಮಕ್ಳು ಅವ್ರು ಅವ್ರು ಯಾಕೆ ಹಂಗೆ ಮಾಡ್ತಾರ? ನಾವು ಇದ್ದಂಗೆ ಅವ್ರು ಇರ್ತಾರಲ್ಲ, ಹೌದಿಲ್ಲ? ನೋಡ್ರಿ, ನಿನ್ನೆ ದೇವಸ್ಥಾನದಾಗ ನಿಮ್ಮ ಅತ್ತೆ ಏನ ಮಾತಾಡಲಿ, ನನ್ನ ಮಕ್ಕಳಿಲ್ಲ ಹಂಗೆ ಹಿಂಗೆ ಬೇಕಾದ ಮಾತಾಡಿದ್ಲ. ನಾನು ಏನು ಹಚ್ಕೊಡಕ್ಕೆ ಹೋಗಿಲ್ಲ. ನನಗೆ ಮೂರು ಮೂರು ಮಂದಿ ಮೈದ್ನು ಕೂಡ ನಮ್ಮ ಮಕ್ಕಳು ಅಂತ ನಾ ತಿಳ್ಕೊಂಡೇನಿ. ನೀವು ನನ್ನ ಸಪೋರ್ಟ್ ಅದಿರಿ, ಅತ್ತಿಯರದಾರ, ನಂಗೆ ಮತ್ತೆ ಇನ್ನು ಹೆಚ್ಚಿಂದ ಏನೂ ಬೇಡ.
ನಿನ್ನ ದೊಡ್ಡ ಮನಸ್ಸು ಸರಸ್ವತಿ, ಆತ್ ಬಿಡು. ನಿನ್ನಗ ಖುಷಿ ಕೊಡುವಂಥದ್ದು ಯಾವ ವಿಷಯ ಇರ್ತೈತಲ್ಲ ಹಂಗೆ ಖುಷಿ ಪಡ. ನಾನು ನಿನ್ನ ಖುಷಿಗೆ ಹಂಗಾರೆ ಅಡ್ಡಿ ಆಗಂಗಿಲ್ಲ.